ಮೇಲ್ಗಡೆ ಬಿಸಿಲು ಸಿಕ್ಕಾಪಟ್ಟೆ ಜಾಸ್ತಿ ಇದೆ, ಮೈಯಲ್ಲಿ ಜೋಶು ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಅಂಥದ್ರಲ್ಲೂ ಇವತ್ತು ನಮ್ಮ ಜೊತೆ ಒಂದು ಸ್ಪೆಷಲ್ ಗಾಡಿ ಇದೆ. ಸ್ಪೆಷಲ್ ಯಾಕೆ? enduro R ಏನಾದರೂ ಸ್ಪೆಷಲ್ ಆ ktm ಅಲ್ಲಿ ಒಂದು ಲೆವೆಲ್ಗೆ ಸ್ಪೆಷಲ್ಲೇ, ಬಟ್ ಅದರಲ್ಲೂ ಇನ್ನೂ ಸ್ಪೆಷಲ್ ಏನಪ್ಪ ಈ ವಿಚ್ ಈ ಗಾಡಿ ಬಗ್ಗೆ ಅಂತಂದರೆ, ಈ ಪರ್ಟಿಕ್ಯುಲರ್ ಮಾಡೆಲ್ Global Spec ಅಂತ ಹೇಳಿ.
ನವಿಲ್ಗರಿ, ನವಿಲುಗರಿ, ಇದು ಪರ್ಫೆಕ್ಟ್ ನವಿಲ್ಗರಿ.
Global Spec ಅಂದರೆ ಗ್ಲೋಬಲಿ ಸಿಗುವಂಥ ಗಾಡಿ, ಎಲ್ಲ ಕಡೆ ಆಲ್ ಓವರ್ ನಿಮಗೆ ಒಂದೇ ಸ್ಪೆಸಿಫಿಕೇಷನಲ್ಲಿ ಸಿಗುತ್ತೆ. ಇಂಡಿಯನ್ ಸ್ಪೆಕ್ಗೆ ಬರೀ ಇಂಡಿಯಾದಲ್ಲಿ ಮಾತ್ರ ಆ ಸ್ಪೆಸಿಫಿಕೇಷನ್ ಸಿಗೋದು. ಸೊ ಅದು ಇಂಡಿಯನ್ ಸ್ಪೆಕ್ ಗಾಡಿ ಆಯಿತು.
ನಮಗೂ ಆಫ್ ರೋಡ್ಗೂ ಒಂಥರ ಅನುಬಂಧ. ಪಾಪ ಇವರು ಓಡಿಸಿಲ್ವೇನೋ ಇವ್ರ ಗಾಡಿನ, ನಾನೀಗ ಓಡಿಸ್ತಾ ಇದ್ದೀನಿ. ಸದ್ಯಕ್ಕೆ ಸ್ಟ್ರೀಟ್ ಮೋಡಲ್ಲಿದೆ. ಸ್ಟ್ರೀಟ್ ಮೋಡು ಯಾವ ಥರ ವರ್ಕ್ ಆಗುತ್ತೆ ಅನ್ನೋದನ್ನು ಚೆಕ್ ಮಾಡೋಣ ಬನ್ನಿ. ಓಹೋ ಹೋ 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 ಹೋ, ಏನು ಗೊತ್ತಾ, ವೆಯ್ಟ್ ರಿಡಕ್ಷನ್ನು ಒಂದು, ಆಮೇಲೆ ಹೆಂಗೆ ನುಗ್ಗಾಡಿಸಿ ಹೆಂಗೆ ಬಗ್ಸಾಡಿ ಎತ್ತಾಡ್ಬೋದು ಗಾಡಿನ ಅಂತಂದರೆ, ಈ ಗಾಡಿ ಇಲ್ಲೇನೆ ಫೀಲ್ ಕೊಡ್ತೈತೆ, ನೀನು ಓಡಿಸ್ಬೋದು ಮಗ ಇದನ್ನು ಆಫ್ ರೋಡಿಂಗಲ್ಲಿ ಸಖತ್ತಾಗಿ ಅಂತ. ತೀರಾ ದೊಡ್ಡ ದೊಡ್ಡ ಆಫ್ ರೋಡಿಂಗ್ ಇಲ್ಲ, ಒಂದು ಸ್ವಲ್ಪ ಚಿಕ್ಕದಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇದು ನಮ್ಮ ಮೈಸೂರಿನ ಮೊದಲ Global Spec ಗಾಡಿ. ಇದು K T M Enduro R. Enduro ಅಂತಂದರೆ ನೀವು perfect off roading vehicle. K T M ಮೊದಲನೇ ಬಾರಿಗೆ ಒಂದು enduro ನಮ್ಮ ದೇಶಕ್ಕೆ ತಂದಿದೆ. ktm ಅವ್ರದ್ದು ಇನ್ನೂ ಲೈಟ್ ವೆಯ್ಟ್ ಗಾಡಿಗಳು enduro ಅದು ಆಲ್ರೆಡಿ ಬೇರೆ ದೇಶದಲ್ಲಿತ್ತು. ನಮ್ಮ ದೇಶಕ್ಕೆ ಜಾಸ್ತಿ ಏನು ಚೇಂಜಸ್ನ ಮಾಡದೆ ಆಲ್ರೆಡಿ ಇದ್ದಂಥ ಅಡ್ವೆಂಚರ್ ತ್ರೀ ನೈಂಟಿ ಏನಿತ್ತು ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾಡಿಫಿಕೇಶನ್ಸ್, ಸ್ವಲ್ಪ ಐಟಮ್ಸ್ಗಳನ್ನ ಕಿತ್ತಾಕೋದ್ರಿಂದ ಈ ಗಾಡಿ ಈ ಲುಕ್ಕಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಸಿಕ್ಕಾಪಟ್ಟೆ ಆಫ್ ರೋಡ್ ಚೆನ್ನಾಗಿ ಮಾಡ್ಬೋದು ಈ ಗಾಡೀಲಿ. ಇದರಲ್ಲಿ ಟೂರಿಂಗು ಅಷ್ಟು ಕಂಫರ್ಟಬಲ್ ಆಗಿ ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ enduro ಅಂತ ಹೆಸರು ನಾನು ಆಲ್ರೆಡಿ ಹೇಳ್ತಾ ಇದ್ದೀನಿ ಅಂತಂದರೆ ಆ ಗಾಡಿಗಳು only for off roading.
Ride mode, direct off road, okay. ಡಿಸ್ಪ್ಲೇನೇ change ಆಗೋಯ್ತು ಆಫ್ ರೋಡ್ ಮೋಡಲ್ಲಿ. ಹ್ಞೂ ಯಾರು ಎದ್ದೆದ್ರಿಗೆ ಬಂದ್ಬಿಟ್ಟಿರಪ್ಪ.
ಅಡ್ವೆಂಚರ್ ತ್ರೀ ನೈಂಟಿಗೂ ಈ ಗಾಡಿಗೂ ಕಂಪ್ಯಾರಿಸನಲ್ಲಿ ಏನೇನಿಲ್ಲ ಅನ್ನೋದನ್ನು ನೋಡ್ತಾ ಬಂದ್ಬಿಡೋಣ. ಮೇಯ್ನು ಲುಕ್ಸ್ ವೈಸ್ ಡಿಫ್ರೆಂಟ್ ಆಗುತ್ತೆ. ಫ್ರಂಟಿಂದ ನೀವು ನೋಡಿದ ತಕ್ಷಣ ಈ ಗಾಡೀಲಿ ಈ ಹೆಡ್ಲೈಟ್ ಯೂನಿಟ್ಟು ಕಂಪ್ಲೀಟಾಗಿ ಚೇಂಜ್ ಆಗಿದೆ. ನಿಮಗೆ ಅದೇ L E D setup, low beam high beam ಸಿಗ್ತಾ ಇದೆ. ಒಂದು ಚಿಕ್ಕದೊಂದು ಡಿ ಆರ್ ಎಲ್ ಕೂಡ ಕೊಟ್ಟಿದ್ದಾರೆ. ಈ ಕಡೆ ಬಂದರೆ ಗಾಡಿ ಒಂದು ಲೆವೆಲ್ಗೆ ಸ್ಲೀಕಾಗಿ ಕಾಣಿಸ್ತಿದೆ ಅಂತ ಹೇಳ್ಬೋದು. ಅದಕ್ಕೆ ರೀಸನ್ ಏನು, ಬರೀ ಒಂಬತ್ತು ಲೀಟ್ರು ಟ್ಯಾಂಕು, ಮೆಟಲ್ ಟ್ಯಾಂಕ್ ಇಲ್ಲಿರೋದು. ಇದು ಕೂಡ ಮೈಲೇಜ್ಗೆ ನನ್ನ ಪ್ರಕಾರ ಒಂದು ಇಪ್ಪತ್ತೈದು ಸಗದಾಗಿ ಚೆಚ್ಚಾಡ್ತೀನಿ ಆಫ್ ರೋಡಿಂಗಲ್ಲ ಅಂತಂದ್ರೆ ಇಪ್ಪತ್ತು.
ನೂರೈವತ್ತರಿಂದ ನೂರೆಂಬತ್ತು ಕಿಲೋಮೀಟ್ರ್ ಒಂದು ಫುಲ್ ಟ್ಯಾಂಕಿಗೆ ಓಡಿಸ್ಬೋದು ಅಷ್ಟೇ. ಈ ಒಂದು ಡಿಸೈನು ನೀವು ನೋಡಿದ್ರೆ enduro ಗಾಡಿಗಳಲ್ಲಿ ಅದು ಕ್ವೈಟ್ ಕಾಮನ್ ಅಂತ ಹೇಳ್ಬೋದು. ಯಾಕೆ ನೀವು ಆದಷ್ಟು ಕಾರ್ನರಿಂಗ್ಸ್ ತೆಗೆಯುವಾಗ ಏನಾಗುತ್ತೆ ಅಂತಂದರೆ, ರೈಡರು ಇಲ್ಲಿ ಕೂತಿರೋರು ಇಲ್ಲಿಂದ ಮೂವ್ ಆಗಿ ಇಲ್ಲಿಗೆ ಕಾಲ್ನ ಸಪೋರ್ಟ್ ತಗೊಂಡು ಆದಷ್ಟು ಫ್ರಂಟ್ ಬರ್ತಾರೆ, ಸಪೋರ್ಟ್ ತಗೊಂಡು ಬೆಂಡ್ ಮಾಡ್ತಾರೆ. ಏನಕ್ಕೆ ಒಳ್ಳೆ ಕಾನ್ಫಿಡೆನ್ಸ್ ಸಿಗುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ಕಂಪ್ಲೀಟ್ ಸಿಂಗಲ್ ಸೀಟ್ ಕೊಟ್ಟಿದ್ದಾರೆ.
ಎಕ್ಸ್ಪಲ್ಸ್ ಅಷ್ಟು ಫ್ರಂಟ್ ಲೈಟ್ ಇದೆ ಅಂತ ಅನ್ಸಲ್ಲ, ಎತ್ತಿ ಕುಗ್ಬಿಡೋಣ ಅಂತಂದರೆ. ಇಂಜಿನ್ ಹೆವಿ ಇದೆಯಲ್ಲ, ಅದಕ್ಕೋಸ್ಕರ.
ಪಿಲಿಯನ್ ಕೂಡ ತುಂಬ ವೆಯ್ಟ್ ಇರೋರನ್ನ ಕೂರ್ಸೋದಕ್ಕಾಗಲ್ಲ, ಸ್ವಲ್ಪ ಬೇಸ್ ಚಿಕ್ಕದಾಗಿರೋರು ಕೂತ್ಕೋಬೋದು, ಏನು ತೊಂದರೆ ಇಲ್ಲ. ಪ್ಯಾಡಿಂಗೇ ಇಲ್ಲ ಅಂತ ಪ್ಯಾಡಿಂಗ್ ನೀವು ಹೇಳ್ಕೊಳಂಗಿಲ್ಲ. ಡೈರೆಕ್ಟು ಇಲ್ಲಿಂದ ಇಲ್ಲಿಗೆ ಪ್ರೆಸ್ ಮಾಡ್ತಾಯಿದ್ರೆ ಇಷ್ಟೇ ಇರೋದು. ಬಟ್ ಸ್ಟಿಲ್ ಈ ಗಾಡಿ enduro ಅಂತ ಹೇಳಿದ್ರೆ ಒಬ್ರಿಗೋಸ್ಕರ ಮಾಡಿರೋದು, ಇಬ್ರಿಗಲ್ಲ. ನೆಕ್ಸ್ಟ್ ಚೇಂಜಸ್ ಬಂದು ಹಿಂದೆಗಡೆಯಿಂದ ನಿಮ್ಗೇನು ಡಿಫ್ರೆನ್ಸ್ ಕಾಣಲ್ಲ, ಅದೇ ಇಂಡಿಕೇಟರು, ಅದೇ ಟೈಲ್ ಲ್ಯಾಂಪು. ಮೇನ್ ಡಿಫ್ರೆನ್ಸ್ ನೀವು ನೋಡ್ತೀರಾ ಅಂತಂದರೆ ಕಲರ್ ಟಿ ಎಫ್ ಟಿ ಇತ್ತಲ್ಲ, ಅದನ್ನು ರಿಟೈನ್ ಮಾಡಿದ್ದಾರೆ, ಬಟ್ ದೊಡ್ಡದಿಲ್ಲ. ನೀವು ಆನ್ ಮಾಡಿದ ತಕ್ಷಣ ತೋರಿಸುತ್ತೆ ರೆಡಿ ಟು ರೇಸ್. ಟಾಗಲ್ ಮಾಡೋದಕ್ಕೆ ಸ್ವಿಚ್ಗಳು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. A B S direct off ಮಾಡೋದಕ್ಕೆ ಒಂದು ಬಟನ್ನು, ಅದು ನಿಮಗೆ ನಾರ್ಮಲ್ ಅಡ್ವೆಂಚರಲ್ಲಿ ಸಿಗೋದಿಲ್ಲ. ಇಲ್ಲಿ ಟಾಗಲ್ ಮಾಡೋದಕ್ಕೆ ಡಿಫ್ರೆಂಟ್ ಸ್ವಿಚ್ ಇದೆ. ರೈಡರ್ ಮೋಡ್ ಸಿಗುತ್ತೆ. ರೈಡರ್ ಮೋಡಲ್ಲಿ ಸ್ಟೀ ಸ್ಟ್ರೀಟು ಆಫ್ ರೋಡು ಎರಡೇ. ಸ್ಟ್ರೀಟಲ್ಲಿ ಏನಾಗುತ್ತೆ, traction control, A B S, quick shifter ಮೂರೂ ಆನಲ್ಲಿರುತ್ತೆ. ಆಫ್ ರೋಡಲ್ಲಿ ಏನಾಗುತ್ತೆ, ಟ್ರ್ಯಾಕ್ಷನ್ ಕಂಟ್ರೋಲು ಆಫ್ ಆಗಿದೆ, ಎ ಬಿ ಎಸ್ ಆಫ್ ಆಗಿದೆ, ಕ್ವಿಕ್ ಶಿಫ್ಟರ್ ಆನಲ್ಲಿದೆ, ಬೇಕಾದರೆ ಆಫ್ ಮಾಡ್ಕೋಬೋದು. ಟ್ರ್ಯಾಕ್ಷನ್ ಕಂಟ್ರೋಲ್ನ ಆಫು ಆನು, ಕ್ವಿಕ್ ಶಿಫ್ಟರ್ನ ಆಫು ಆನು. ಅದಾದಮೇಲೆ ಡಿಸ್ಪ್ಲೇ ಮೋಡ್ ಕೂಡ ಇನ್ನೂ ಸ್ವಲ್ಪ ರೆಡ್ಯೂಸ್ಡ್ ಅಂತಂದರೆ ನಿಮಗೆ ಕಮ್ಮಿ ಡೀಟೇಲ್ಸ್ಗಳು ಕಾಣುತ್ತೆ, ಎಷ್ಟು ಬೇಕೋ ಅಷ್ಟು ಆ ಥರನೂ ಕೂಡ ಮಾಡ್ಕೋಬೋದು. ಆದಮೇಲೆ ಇನ್ಫಾರ್ಮೇಷನಲ್ಲಿ trip one, trip two, coolant, oil, battery, odo, clock date, service, warnings.
Throttle response ಸ್ವಲ್ಪ ರೆಸ್ಪಾನ್ಸಿವ್ ಅಂತ ನನಗೆ ಅನ್ನಿಸ್ತಾ ಇಲ್ಲ, ಸ್ವಲ್ಪ ಡಿಲೇ ಅನ್ನಿಸ್ತಾ ಐತೆ.
ಬಟ್ ನನಗಂತೂ ಈ ರೌಂಡ್ ವರ್ಕೌಟ್ ಆಗಿಲ್ಲ. ಯಾಕಂತಂದರೆ ಎಲ್ಲ ಕಡೆ ನೀವು ಸ್ಕ್ವೇರ್ ಇಡ್ತೀರಾ ಅಂತಂದರೆ ಇದು ಸ್ಕ್ವೇರ್ ಆಗಿಟ್ಟಿದ್ದೀರಾ, ಹೆಡ್ಲೈಟು ಆಲ್ಮೋಸ್ಟ್ ಸ್ಕ್ವೇರ್ ಥರ ಇರುತ್ತೆ, ಅದಾದಮೇಲೆ ಡಿಸ್ಪ್ಲೇ ಕೂಡ ಸ್ಕ್ವೇರ್ ಥರ ಇರುತ್ತೆ. ನೀವು ಇದನ್ನು ಯಾಕೆ ಸ್ಕ್ವೇರ್ ಕೊಡಲಿಲ್ಲ? ಇದು ಸ್ಕ್ವೇರ್ ಬೇಕಿದು. ತಗೊಂಡವ್ರು ಪಕ್ಕ ಚೇಂಜ್ ಮಾಡ್ಕೊಳ್ಳೋ ಅಂಥ ಒಂದು ಎಲಿಮೆಂಟ್ ಇದು. ಈ ಗಾಡಿ ದೂರದಿಂದ ನೋಡಿದ ತಕ್ಷಣ ಯಾರಿಗಾದ್ರೂ ಫ್ರಂಟಲ್ಲಿ ನೋಡ್ತಾ ಇಲ್ಲ, ಒಂದು ಸ್ವಲ್ಪ ಸೈಡಿಂದ ಅಥವಾ ಹಿಂದೆಯಿಂದ ನೋಡ್ತಾ ಇದ್ದೀನಿ ಅಂತಂದರೆ ಅವರು ಅಡ್ವೆಂಚರ್ ತ್ರೀ ನೈಂಟಿಗೆ ಕನ್ಫ್ಯೂಸ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಅಡ್ವೆಂಚರಲ್ಲಿ ನಿಮಗೆ ಒನ್ ತರ್ಟಿ ಸೆಕ್ಷನ್ ಟೈರ್ ಸಿಗುತ್ತೆ. ಇದರಲ್ಲಿ ಮಿಟಾಸ್ ಅವರ one forty section off roading capable ಆಗಿರುವಂಥ ಒಂದು ಟೈರ್ ನಿಮಗೆ ಸಿಗ್ತಾ ಇದೆ. ನೀವು ಇದರಲ್ಲಿ ಬಟನ್ಸ್ಗಳನ್ನ ನೋಡಿದ್ರೆ ಆರಾಮಾಗಿ ತಿಳ್ಕೊಬೋದು. ಕೆಲವೊಬ್ಬರಿಗೆ ಡೌಟ್ ಇರುತ್ತೆ, ಈ ಥರ ಹೆವಿ ಬಟನ್ಸ್ ಇರುವಂಥ ಟೈರ್ನ ನಾನು ನನ್ನ ಗಾಡಿಗೆ ಹಾಕಿಸ್ಕೊಂಡ್ರೆ ಜಾಸ್ತಿ ಲೈಫ್ ಬರುತ್ತೆ, ಹಾಕ್ಸ್ಕೊಬೇಡ ಅಂತ. ಬಟ್ ಆ್ಯಕ್ಚುಲಿ ಅದು ಉಲ್ಟಾ. ನೀವು ಜಾಸ್ತಿ ಬಟನ್ಸ್ ಇರೋದು ಹಾಕ್ಸಿದ್ರೆ ಫಸ್ಟ್ ಆಫ್ ಆಲ್ ರೋಡ್ ಮೇಲೆ ನಿಮಗೆ ಗ್ರಿಪ್ ಸಿಗಲ್ಲ, ಕಡಿಮೆ ಆಗುತ್ತೆ. ಅದಾದಮೇಲೆ ನಿಮಗೆ ಟೈರ್ ಬೇಗ ಸೌದೋಗುತ್ತೆ. ಬೇಸಿಕಲಿ ಆಫ್ ರೋಡಿಂಗಿಗೆ ಹಾರ್ಡ್ ಕಾಂಪೌಂಡ್ ಟೈರ್ ಬೇಕು. ಯಾಕಂತಂದರೆ ಏನಾದರೂ ಶಾರ್ಪ್ ಆಗಿರೋ ಆಬ್ಜೆಕ್ಟ್ ಇಮಿಡಿಯೇಟ್ ಇಟ್ಕೊಂಡ್ರೆ ಒಡೆದೋಗ್ಬಾರ್ದು. ಗ್ರಿಪ್ ಕಡಿಮೆ ಇರುತ್ತೆ ಆಫ್ ರೋಡಿಂಗಲ್ಲಿ, ಇದು ಗ್ರಿಪ್ ಜಾಸ್ತಿ ಇರುತ್ತೆ. ನಿಮಗೆ ಇಲ್ಲಿ ಡಿಸ್ಪ್ಲೇಟು, ಬೈಬ್ರೇಕ್ ಕ್ಯಾಲಿಪರು, ಅದ್ರ ಜೊತೆಗೆ ಎ ಬಿ ಎಸ್ ರಿಂಗ್ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಎ ಬಿ ಎಸ್ಗೆ ಸೆನ್ಸಾರ್ ಇಲ್ಲಿ ಕಾಣಿಸ್ತಾ ಇದೆ.
ಪೆಬಲ್ಸ್ ಬೇರೆ ಇದೆ, ಜಾರ್ಕೋಬಾರ್ದು, ಹುಷಾರಾಗಿ ನೋಡ್ಕೋಬೇಕು. ಸಕ್ಕದಾಗಿ ಮಾಡ್ಬೋದು ಮಾತ್ರ. ಬ್ರೇಕು ಸಿಕ್ಕಾಪಟ್ಟೆ ಶಾರ್ಪ್ ಐತೆ ಅನ್ಕೊಳ್ಳಿ, ಹಿಂದಗಡೆ ತಿರುಗ್ಬಿಡ್ದೈತೆ ಹೊಡೆದ ತಕ್ಷಣ.
ಫ್ರಂಟಲ್ಲಿ ನೀವು ಟೈರ್ನ ಚೆಕ್ ಮಾಡಬೇಕು ಅಂತಂದರೆ ninety ninety twenty one inch common ಆಗಿ ಬರುತ್ತೆ ಅಡ್ವೆಂಚರಲ್ಲಿ ಕೂಡ. But again Mitas tyre off roading capable ಇರುವಂಥದ್ದು. ಕನ್ಫ್ಯೂಸ್ ಆಗಬೇಡಿ, ಈ ಗಾಡೀಲಿ ನಿಮಗೆ ಯಾವುದೇ ಥರ ಟ್ಯೂಬ್ಲೆಸ್ ಟೈರ್ ಸಿಗೋದಿಲ್ಲ. ಸ್ವಿಂಗ್ ಆರ್ಮು ಈ ಗಾಡೀಲಿ ಚೇಂಜಸ್ ಬರುತ್ತೆ. ಈ ಡಿಸೈನ್ ಕೂಡ ನೋಡ್ತಾ ಇದ್ದೀರಾ. ಆಮೇಲೆ ಹೆವಿ ಗೇಜ್ ಅಂತ ನಿಮಗೆ ಅನ್ನಿಸ್ತಾ ಇದೆ ಸ್ವಿಂಗ್ ಆರ್ಮ್ ಇದರಲ್ಲಿ. ಅಲ್ಲಿಗೆ ನೀವೀಗ ಅಡ್ವೆಂಚರ್ಗಿರುವಂಥ ಡಿಫ್ರೆನ್ಸು, ಎಂಡ್ಯೂರಲ್ಲಲ್ಲಿರುವಂಥ ಡಿಫ್ರೆನ್ಸ್ನ ತಿಳ್ಕೊಂಡ್ರಿ. ಈಗ ನಾನು ಮಾತಾಡ್ತಾ ಇರೋ ಡಿಫ್ರೆನ್ಸ್ ಬಂದು ಇಂಡಿಯನ್ ಸ್ಪೆಕ್ ಹಾಗೂ ಗ್ಲೋಬಲ್ ಸ್ಪೆಕ್ ಬಗ್ಗೆ. ಗ್ಲೋಬಲ್ ಸ್ಪೆಕ್ಕಲ್ಲಿ ನೋಡಿದ ತಕ್ಷಣ ನಿಮಗೆ ಗೊತ್ತಾಗುವಂಥ ಒಂದು ವಿಚಾರ ಅಂತ ಏನಂದರೆ, ಈ ಸಸ್ಪೆನ್ಷನ್ನ ನೀವು ಇಂಡಿಯನ್ ಸ್ಪೆಕ್ಕಲ್ಲಿ ನೋಡಿದ್ರೆ ಇಲ್ಲಿ ಏನು ಗಾರ್ಡ್ ಕೊಟ್ಟಿದ್ದಾನೆ ಸಸ್ಪೆನ್ಷನ್ಗೆ, ಆ್ಯಕ್ಚುಲಿ ಕವರ್ ಆಗಬೇಕು ಇಲ್ಲಿಗೆ. ಇದು ಅಷ್ಟಾಗಿ ಸ್ವಲ್ಪ ಎಲ್ಲೋ ಒಂದು ಸ್ವಲ್ಪ ಕವರ್ ಆದಂಗೆ ಕಾಣಿಸ್ತಾ ಇದೆ, ಅಷ್ಟಾಗಿ ಇಲ್ಲ ನೀವು ನೋಡ್ತಾ ಇದ್ರೆ. ಯಾಕೆ ಈ ಹೈಟ್ ಇದೆಯಲ್ಲ ಸಸ್ಪೆನ್ಷನ್ದು, ಇದು ಬಂದು ನಿಮಗೆ ಅದನ್ನು ಟ್ರಾವೆಲ್ ಅಂತ ಕರೀತಾರೆ. ಇದು ಬಂದು ನಿಮಗೆ almost two thirty M M ಇದೆ. ಇಂಡಿಯನ್ ಸ್ಪೆಕ್ಕಲ್ಲಿ ಎಷ್ಟು ಬರುತ್ತೆ? ಟೂ ಹಂಡ್ರೆಡ್ ಎಮ್ ಎಮ್ ಬರುತ್ತೆ. ಆಲ್ಮೋಸ್ಟ್ ತರ್ಟಿ ಎಮ್ ಎಮ್ ಈ ಗಾಡಿ ಫ್ರಂಟಿಂದ ಹೈಟ್ ಆಗಿದೆ. ಫ್ರಂಟಿಂದ ಹೈಟ್ ಆದರೆ ಸಾಲಲ್ಲ, ಹಿಂದೆಗಡೆಯಿಂದ ಕೂಡ ಹೈಟ್ ಆಗಬೇಕು. Two naught five M M Indian ಸ್ಪೆಕ್ಕಲ್ಲಿ ಬಂದರೆ again two thirty M M ನಿಮಗೆ ಈ ಸಸ್ಪೆನ್ಷನ್ ಹಿಂದೆಗಡೆ ಕೂಡ ಹೈಟ್ ಬರುತ್ತೆ. ಇದು ಮೋನೋಶಾಕ್ ಸಸ್ಪೆನ್ಷನ್ನು, ಆಫ್ ಸೆಟ್ ಇದೆ. ಸಾಫ್ಟ್ ಟು ಹಾರ್ಡು ಅಡ್ಜಸ್ಟ್ಮೆಂಟ್ ನಿಮಗೆ ಕೊಟ್ಟಿದ್ದಾನೆ, ಪ್ರೀಲೋಡ್ ಅಡ್ಜಸ್ಟ್ಮೆಂಟ್ ಅಂತ ಹೇಳ್ಬೋದು. ಫ್ರಂಟಲ್ಲಿ ಬಂದು ಕಂಪ್ರೆಷನ್ನು ಹಾಗೂ ಕಂಪ್ರೆಷನ್ ಹಾಗೂ ಡ್ಯಾಂಪಿಂಗ್ ಆ್ಯಸ್ ಯೂಶುವಲ್ ಸೆಟ್ಟಿಂಗ್ಸ್ ಇದೆ. ನನಗೆ ಈ ಗಾಡೀಲಿ ಒಂದು ಮೇಜರ್ ಮಿಸ್ ಔಟ್ ಅಂತ ಅನಿಸಿದ್ದು ಲಿಂಕ್ ಸಸ್ಪೆನ್ಷನ್. ಲಿಂಕ್ ಸಸ್ಪೆನ್ಷನ್ ಕೊಟ್ಟಿದ್ರೆ ಇನ್ನೂ ಮಜವಾಗಿರೋದು ಆ ಗಾಡಿ ಓಡ್ಸೋಕ್ಕೆ ಅಂತ.
ಸಸ್ಪೆನ್ಷನ್ ಏನು ಅಂಥ ಪ್ರಾಬ್ಲಮ್ ಇದೆ ಅಂತ ನಾನು ಹೇಳ್ತಾ ಇಲ್ಲ ನಿಮಗೆ, ಬಟ್ ಅದೊಂದು ಆ್ಯಡ್ ಆ್ಯಂಡ್ ಅಡ್ವಾಂಟೇಜ್. ನೀವು ದೊಡ್ಡ ದೊಡ್ಡ ಬಿಗ್ಗರ್ ಬೈಕ್ಸ್ಗಳೆಲ್ಲ ನೋಡ್ತೀರಾ ಅಂತಂದರೆ ಇವತ್ತು ನಿಮ್ಗೆ ಅದರಲ್ಲೆಲ್ಲ ಲಿಂಕ್ ಸಸ್ಪೆನ್ಷನ್ನೇ ಸಿಗೋದು.
ಸಸ್ಪೆನ್ಷನ್ ಹೈಟ್ ಆಯಿತು, ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಆಯಿತು, ಜೊತೆಗೆ ಸೀಟ್ ಹೈಟ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗಲೇಬೇಕು. Eight ninety five M M ಅಂದರೆ eight sixty M M actually ಬರೋದು. Eight ninety five is almost thirty five M M ಜಾಸ್ತಿ ಇದೆ ಸೀಟ್ ಹೈಟು. ಫ್ಲ್ಯಾಟ್ ಫುಟ್ ಮಾಡೋಕ್ಕಾಗತ್ತಾ ಅಂತ ನೋಡೋಣ. ಹ್ಞೂ ಹಾಂ ಇಷ್ಟೊತ್ತಿಗಾಗಲೇ ನಮ್ಮ ಕಾಲು ಕೆಳಗಡೆ ಇರಬೇಕಾಗಿತ್ತು ಬೇರೆ ಗಾಡಿಗಳಲ್ಲಿ, ಹಂಗಿಲ್ಲ. ಹ್ಞೂ okay, almost five ten five eleven height ನಂದು. ನೀವು ನೋಡ್ತಾ ಇದ್ದೀರಾ. ಕಂಪ್ಲೀಟ್ ಫ್ಯಾ ಫ್ಲ್ಯಾಟ್ ಫೂಟ್ ಅನ್ನೋದು ಚಾಲೆಂಜಿಂಗ್ ಇಲ್ಲ, ಇಷ್ಟಿದೆ ಗ್ಯಾಪು.
ಆಫ್ ರೋಡಿಂಗ್ ಮಾಡಿ ಬಿಟ್ಟಿರೋದು ಕೆ ಟಿ ಎಮ್ ಅಲ್ಲಿ.
ಹಾಂ, ಕೆ ಟಿ ಎಮ್ ಅಂದ್ರೆ ಇಷ್ಟನಾ?
ಕೆ ಟಿ ಎಮ್ ಅಲ್ಲಿ ಏನು ಇಷ್ಟ ಇಲ್ಲ.
ಮತ್ತೆ ಯಾವ್ದು ಇಷ್ಟ?
Z nine hundred
ವಾ,
ಹೊಡೆದ್ರೆ ಆನೆನೇ ಹೊಡಿಬೇಕು bro.
ಎಷ್ಟು ಲಕ್ಷ ಹೇಳೋ Z nine hundred?
Bro, on road price ten lakh ಎಲ್ಲ ಬೀಳುತ್ತೆ ಅನ್ಸುತ್ತೆ.
ಹಾಂ, ಈಗೆಲ್ಲ ಜಿ ಎಸ್ ಟಿ ಜಾಸ್ತಿ ಆಗಿರೋದು ಹದಿಮೂರು ಲಕ್ಷ ಮೇಲಾಗುತ್ತೆ.
ಟೆನ್ ಲ್ಯಾಕು
ನೀವು ಓದ್ತಾ ಇದ್ದೀರಾ?
ಓದ್ತೀವಿ ಬ್ರೋ.
ನೀಟಾಗಿ ಓದಿ. ಓದಿದ್ರೆ ಮಾತ್ರ ತಗೊಳಕ್ಕಾಗೋದು, ಕೆಲಸ ಮಾಡಿದ್ರೆ.
ಅದಕ್ಕೆ
ನಮಗೆ ನಮ್ಮ ಗಾಡಿ ತಗೊಳ್ಳೋ ಅಷ್ಟೊತ್ತಿಗೆ ಮೂವತ್ತು ವರ್ಷ ಆಯಿತು.
ಹಾಕಿದ್ರಲ್ಲ ಯಾರು ಆಯಬುಜ ಬ್ರೋ, ಏನಕ್ಕೆ ಬ್ರೋ ತಗೊಂಡಿದ್ದು ಆಯಬುಜನ?
ಭುಜ ಹಾಂ ಓಡ್ಸೋಕ್ಕೆ ಶೋಕಿ.
ತೋರ್ಸಕ್ಕೆ, ಶೋಕಿಗೆ
ಹಾಂ, ಮತ್ತೆ ಜಿ ನೈನ್ ಹಂಡ್ರೆಡ್ ಯಾಕೆ ತಗೋತೀರಾ?
ಶೋಕಿಗೆ.
ಮತ್ತೆ ಇಂಜಿನ್ ಬಗ್ಗೆ ಹೇಳೋಕ್ಕೇನೂ ಇಲ್ಲ. Three ninety nine C C L C four C ಅಂದರೆ ಕಾಮನ್ ಆಗಿ ಎಲ್ಲ ಗಾಡಿಗಳ ಜೊತೆ ಶೇರ್ ಆಗಿದೆ ಇಂಜಿನ್ನು. ಇದು ಬಂದು forty five B H P, thirty nine newton meter torque ಸಿಗುತ್ತೆ.
ಪವರ್ ಅಂತೂ ಫೀಲ್ ಆಗುತ್ತೆ. ಇನ್ನೂ ಲೈಟ್ ವೆಯ್ಟ್ ಮಾಡಿಬಿಟ್ಟು three ninety nine C C ಅಂತಂದರೆ ಇದು ಆಲ್ಮೋಸ್ಟ್ ಡ್ಯೂಕ್ ಲೆಕ್ಕಾಚಾರದಲ್ಲಿ ವರ್ಕ್ ಆಗುತ್ತೆ ಇದು.
Six speed gear box, ride by wire, slipper clutch, bi directional quick shifter, traction control, A B S necessary ಆಗಿರೋವಂಥ ಈ ಜನ್ರೇಷನ್ಗೆ ಎಲ್ಲಾನು ಈ ಗಾಡೀಲಿ ನಿಮಗೆ ಸಿಗ್ತಾ ಇದೆ. enduro ಅದರಲ್ಲೂ ಗ್ಲೋಬಲ್ ಸ್ಪೆಕ್ ವೆಯ್ಟ್ ಬಂದರೂ ನಿಮ್ಗೆ ಆಲ್ಮೋಸ್ಟು ನೂರ ಅರವತ್ತಾರು ಕೆ ಜಿ, ಹತ್ತತ್ರ ನೂರ ಎಪ್ಪತ್ತು ಕೆ ಜಿ ಅಂತ ಅಂದ್ಕೊಳ್ಳಿ.
ಒಂದಿನ ಒಳ್ಳೆ ಆಫ್ ರೋಡಿಂಗಿಗೆ ಅಂತಲೇ ತಗೊಂಡೋಗಿ ಫುಲ್ ಡೀಟೇಲಾಗಿ ತೋರಿಸೋಣ ನಿಮಗೆ.
ಅಡ್ವೆಂಚರ್ ರ್ಯಾಲಿ ಪ್ರೈಸ್ ಬಂದು ನಿಮಗೆ ಆಲ್ಮೋಸ್ಟು ನಾಲ್ಕು ಲಕ್ಷ ತೊಂಬತ್ತು ಸಾವಿರ. ಈಗ ಜಿ ಎಸ್ ಟಿ ಎಡಿಷನ್ ಹತ್ತತ್ರ ಐದು ಲಕ್ಷ ಆದರೆ ಇದು ನಿಮಗೆ ಆಲ್ಮೋಸ್ಟ್ ಕಡಿಮೆ ಬರುತ್ತೆ, ಒಂದು ಮೂವತ್ತು ನಲ್ವತ್ತು ಸಾವಿರ. ಯಾಕೆ ಅಂತಂದರೆ ಕಾಂಪೋನೆಂಟ್ಸ್ ಎಲ್ಲ ಕಿತ್ತಾಕಿದಾರಲ್ಲ ಗಾಡೀಲಿ. ಇದು ಈ ಹೊಸ ಜಿ ಎಸ್ ಟಿ ಅಫೆಕ್ಟ್ ಆಗೋಕ್ಕೆ ಮುಂಚೆ ತಗೊಂಡಿದ್ರಿಂದ ಇಪ್ಪತ್ತೆರಡಕ್ಕೆ ಮುಂಚೆ ನಾಲ್ಕು ಲಕ್ಷ ಐವತ್ತು ನಾಲ್ಕು ಸಾವಿರ ರೂಪಾಯಿ ಇತ್ತಂತೆ. ಒಂದು ಹದಿನೈದು ಇಪ್ಪತ್ತು ಸಾವಿರ ನಿಮಗೆ ಇಂಡಿಯನ್ ಸ್ಪೆಕ್ಕಿಗೆ ಕಡಿಮೆ ಆಗುತ್ತೆ ಇನ್ನುವೆ.
ಇಲ್ಲಿ ತೋಟ ಗೀಟಕ್ಕೆ ಹೋಗ್ತೀರಾ ನೋಡಿ ಗಾಡಿ ಎತ್ಕೊಂಡು.
ಓಹೋ, ನವಿಲ್ಗರಿಗಳು. ನಾವಿಲ್ಲಿಗೆ ಬಂದಮೇಲೆ ನವಿಲ್ಗರಿ ಸಿಕ್ತು, ತೋರಿಸ್ತೀನಿ. I got this two ನವಿಲ್ಗರೀಸ್ for me, original.
ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಕೆ ಟಿ ಎಮ್ಮಲ್ಲಿ ಸಿಕ್ದಂಗೆ ಆಯಿತು enduro ಆರ್ನ ಓಡಿಸಿದ್ಮೇಲೆ. ನಿಮ್ಗೇನು ಅನ್ನಿಸ್ತಾ ಇದೆ ಈ ಗಾಡಿನ ನೋಡಿದ ತಕ್ಷಣ ಅನ್ನೋದನ್ನು ಒಂದು ಪಾಯಿಂಟು ನೀವು ನನಗೆ ತಿಳಿಸ್ಬೇಕು. ಅದ್ರ ಜೊತೆಗೆ ಈ ಗಾಡಿ ಯಾರಿಗೆ ಅನ್ನೋದನ್ನು ಮಾತಾಡೋದಾದರೆ, ನಿಮಗೆ ಬರೀ ಆಫ್ ರೋಡಿಂಗು ಚಚ್ಚಿ ಬಿಸಾಕಬೇಕು ಅನ್ಕೊಂಡಂಗೆಲ್ಲ ಸಿಕ್ ಸಿಕ್ಕಿದ ಕಡೆ ಎಲ್ಲ ಹತ್ತಿಸ್ತಾ ಇರಬೇಕು ಗಾಡಿನ ಅಂತಂದರೆ ಇದು ನಿಮಗೆ
ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ ಕೊಡುತ್ತೆ ಆಫ್ ರೋಡಿಂಗಲ್ಲಿ. ನೀವು ಸ್ವಲ್ಪ ಹೆವಿ ಆಗಿದ್ದರೆ ಈ ಗಾಡಿಗೆ ಇನ್ನೂ ಸಖತ್ತಾಗಿ ಆಟ ಆಡಿಸ್ಬೋದು ಈ ಗಾಡಿನ.
ನಿಮಗೆ ಬರೀ ಆಫ್ ರೋಡಿಂಗ್ ಮಾಡ್ಕೊಂಡೇ ಇರೋಕ್ಕಾಗಲ್ಲ ಯಾವಾಗ್ಲೂ. ಫೋಕಸ್ ನಮ್ದು ಅದಲ್ಲ. ಟೂರಿಂಗ್ ಜೊತೆ ಆಫ್ ರೋಡಿಂಗ್ ಸ್ವಲ್ಪ ಬೇಕು ಅಂತಂದರೆ ಸ್ವಲ್ಪ ಆಫ್ ರೋಡಿಂಗ್ ಅಂತ ನಾನು ಹೇಳ್ತಾ ಇದ್ದೀನಿ. ಇಷ್ಟು ಹಾರ್ಡ್ ಕೋರ್ ಮಾಡೋದಕ್ಕಾಗಲ್ಲ ಬೇರೆ ಗಾಡಿಗಳಲ್ಲಿ. ಕೆ ಟಿ ಎಮ್ಮಲ್ಲೇ ಒಂದು ಗಾಡಿ ಬೇಕು ಅಂತಂದರೆ ನಿಮಗೆ ಅಡ್ವೆಂಚರ್ ರ್ಯಾಲಿ ಎಡಿಷನ್ನ ನೀವು ತಗೋಬೋದು. ಇದಾಗಿತ್ತು ಇವತ್ತಿನ enduro R ಗ್ಲೋಬಲ್ ಸ್ಪೆಕ್ನ ವಿಡಿಯೋ. ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೊಂದು ದಿನ ಇನ್ನೂ ಒಂದು ಒಳ್ಳೆ ಗಾಡಿ ಜೊತೆ ಆದಷ್ಟು ಬೇಗ ಸಿಕ್ಬಿಡ್ತೀನಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ವಲ್ಪ ವೆಯ್ಟ್ ಮಾಡ್ತಾಯಿರಿ.